ಹಲೋ ಕನ್ನಡಿಗ ಶರಣು ಶರಣಾರ್ಥಿ, D R tech fitter bro YouTube ಚಾನಲ್ಗೆ ಸ್ವಾಗತ. K P T C L recruitment ಎರಡು ಸಾವಿರದ ಇಪ್ಪತ್ನಾಲ್ಕರ ಏನು ಹೊಸ ಅಧಿಸೂಚನೆ ಪ್ರಕಟವಾಗಿದೆ. ಯಾವುದೇ ಪರೀಕ್ಷೆ ಇಲ್ಲದೆ ನೇರವಾಗಿ ಆಯ್ಕೆ ಮಾಡಲಾಗುವುದು. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಹಿಂದೆ ಅರ್ಜಿಗಳನ್ನು ಸಲ್ಲಿಸಿ ನೇರ ಸಂದರ್ಶನಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಇದೇ ರೀತಿ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ನಿಮಗೆ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಲ್ಲಿ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ರಾಜ್ಯಾದ್ಯಂತ ಉಪಕೇಂದ್ರಗಳು ಮತ್ತು ಇತರ ಕೆಲಸಗಳಿಗೆ ಸಂಬಂಧಿಸಿದ ಎಇ ಮತ್ತು ಜೆಇ ಮತ್ತು ಎಇ ಹುದ್ದೆಗಳ ಏನಿದೆ ಮಟ್ಟದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಕೆಲಸಗಳ ಮೇಲ್ವಿಚಾರಣೆ ಪರಿಶೀಲನೆಗಾಗಿ ಸರ್ಕಾರಿ ಇಲಾಖೆಗಳು ಪಿ ಎಸ್ ಯುಗಳಿಂದ ಗುತ್ತಿಗೆ ಆಧಾರದ ಮೇಲೆ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲು ನಿವೃತ್ತ ಸಿವಿಲ್ ಇಂಜಿನಿಯರ್ಗಳನ್ನು ತೊಡಗಿಸಿಕೊಳ್ಳಲು ಉದ್ದೇಶಿಸಲಾಗಿದೆ. ಅಂದರೆ ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ ಎ ಇ ಮತ್ತು ಜೆ ಇ ಮತ್ತು ಎ ಇ ಏನು ಈ ಒಂದು ಪೋಸ್ಟ್ಗೆ ಸಂಬಂಧಪಟ್ಟ ಏನು ಅಭ್ಯರ್ಥಿಗಳಿದ್ದಾರೆ, ಇವರು ಆಲ್ರೆಡಿ ಒಂದು ನಿವೃತ್ತಿ ಹೊಂದಿರಬೇಕು. ನೀವು ಕೆಲಸ ಮಾಡಿ ನಿವೃತ್ತಿ ಹೊಂದಿರತಕ್ಕಂಥ ಏನು ಅಭ್ಯರ್ಥಿಗಳಿರ್ತಾರೆ, ಅಂಥ ಅಭ್ಯರ್ಥಿಗಳನ್ನು ಇಲ್ಲಿ ಮತ್ತೆ ಅವರು ಸರ್ವಿಸನ್ನು ತೊಡಗಿಸಿಕೊಳ್ಳಲಿಕ್ಕೆ ಪಿ ಯು ಸಿ ಗುತ್ತಿಗೆ ಆಧಾರದ ಮೇಲೆ ಇಲ್ಲಿ ಅವ್ರನ್ನ ತೊಡಗಿಸಿಕೊಳ್ಳಲಿಕ್ಕೆ, ಅಂದರೆ ಅವ್ರು ಮತ್ತೆ ಅವ್ರನ್ನ ಕೆಲಸಕ್ಕೆ ತೆಗೆದುಕೊಳ್ಳಲಿಕ್ಕೆ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಮುಖ್ಯವಾಗಿ ಏನಪ್ಪ ಅಂದರೆ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ನೇರ ಸಂದರ್ಶನಕ್ಕೆ ಹಾಜರಾಗಬಹುದು. ಯಾವ ಡೇಟು? ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಏನು ಡೇಟ್ ಇದೆ, ಆ ಡೇಟಿನ ದಿನ ನೀವು ಏನು ಸಂದರ್ಶನ ನಡೆಯುವ ಸ್ಥಳಕ್ಕೆ ನೇರವಾಗಿ ನೀವು ಹಾಜರಾಗಬಹುದು. ಈ ಗುತ್ತಿಗೆ ಅರ್ಜಿಯನ್ನು ಸಲ್ಲಿಸಲು ಕೆಳಗೆ ಲಭ್ಯವಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಾನೇ ನಿಮಗೆ ಒಂದು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. K P T C L ಖಾಲಿ ಇರುವ ಹುದ್ದೆಗಳ ಕುರಿತಂತೆ ಹುದ್ದೆಗಳ ವಿವರ, ಹುದ್ದೆಗಳ ಹಂಚಿಕೆ, ವಿದ್ಯಾರ್ಹತೆ, ಅನುಭವ ಮತ್ತು ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಆಯ್ಕೆ ವಿಧಾನ, ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಹುದ್ದೆಗಳ ವಿವರವನ್ನು ಮುಂತಾದ ಒಂದು ಈ Notification ಬಗ್ಗೆ ಫುಲ್ ವಿಡಿಯೋನ ತಿಳಿದುಕೊಳ್ಳಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ಒಂದು ವಿವರವನ್ನು ನಾವು ನೋಡೋದಾದರೆ ಯಾವ ಸಂಸ್ಥೆಯಿಂದ ಕಾಲ್ಫ ಮಾಡಿದ್ದಾರೆ? K P T C L ಒಂದು ಇಲಾಖೆಯಿಂದ ಸಂಸ್ಥೆಯಿಂದ ಕಾಲ್ಫ ಮಾಡಿದ್ದು. ಯಾವ ಒಂದು ಹುದ್ದೆಗಳಪ್ಪ ಅಂದರೆ ನಿವೃತ್ತಿ ಸಿವಿಲ್ ಇಂಜಿನಿಯರ್ ಇರ್ತಕ್ಕಂಥವ್ರಿಗೆ ಈ ಒಂದು ಅಪ್ಲಿಕೇಶನ್ ಕರೆದಿದ್ದಾರೆ. ಉದ್ಯೋಗ ಸ್ಥಳ ಕರ್ನಾಟಕ ವಿದ್ದು. ವೇತನ ಶ್ರೇಣಿ ಬಗ್ಗೆ ನೋಡೋದಾದ್ರೆ ಕೆ ಪಿ ಟಿ ಸಿ ಎಲ್ ಪ್ರತಿ ತಿಂಗಳು ನಿಗದಿಪಡಿಸಿದ ಕ್ರೋಢೀಕೃತ ವೇತನ ನೀಡಲಾಗುತ್ತದೆ. ಅಂದರೆ ನಿಮಗೆ ಏನು ರಿಟೈರ್ಡ್ ಎಂಪ್ಲಾಯ್ಗೆ ಅಂತ ಹೇಳ್ಬಿಟ್ಟು ಏನು ಆಲ್ರೆಡಿ ಒಂದು Notification ಅಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಏನು ಸ್ಯಾಲರಿ ನಿಗದಿಪಡಿಸಲಾಗಿದೆ, ಆ ಒಂದು ಪ್ಯಾಕೇಜ್ ಮುಖಾಂತರ ತಮ್ಮಗಳೇ ಸ್ಯಾಲರಿಯನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನಪ್ಪ ಅಂದರೆ ಎಜುಕೇಷನ್ ಕ್ವಾಲಿಫಿಕೇಶನ್ ಆಗಿರಬೇಕು ಅಂತ. ಸರ್ಕಾರದ ಇಲಾಖೆಗಳು ಪಿ ಎಸ್ ಯುಗಳಲ್ಲಿ ಸಿವಿಲ್ ಇಂಜಿನಿಯರ್ ಕಾರ್ಯನಿರ್ವಹಿಸಿದ ನಿವೃತ್ತಿ ಹೊಂದಿರಬೇಕು. ಅಂದರೆ ಅವರು ಪಿ ಯು ಸಿಯಲ್ಲಿರ್ತಕ್ಕಂಥದ್ದು ಏನು ಪಬ್ಲಿಕ್ ಸೆಕ್ಟ್ರಲ್ಲಿ ಇರ್ಬೋದು, ಅಥವಾ ನೀವು ಒಂದು ಅಲ್ಲಿ ಕಾರ್ಯನಿರ್ವಹಿಸಿದ್ದು ಅಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥ ಎಂಪ್ಲಾಯ್ಗಳನ್ನು ಇಲ್ಲಿ ಅವರು ಈ ಒಂದು ವೇಕೆನ್ಸಿಗಳನ್ನು ಫಿಲ್ ಮಾಡ್ಕೋಕ್ಕೆ ಅಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆ ಹೊಂದಿರ್ತಾರೆ. ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಯಾವುದೇ ಕೆಟಗರಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಅರ್ಜಿ ಶುಲ್ಕವನ್ನು ಇರೋದಿಲ್ಲ. ಅದೇ ರೀತಿ ವಯೋಮಿತಿ ಬಗ್ಗೆ ನೋಡೋದಾದ್ರೆ ಅಭ್ಯರ್ಥಿಗಳು ಗರಿಷ್ಠ ಅರವತ್ತು ಐದು ವರ್ಷ ಇಲ್ಲಿ ವಯಸ್ಸನ್ನು ಮೀರಿರಬಾರ್ದು. ಎಷ್ಟರಲ್ಲಿರಬೇಕು? ಅರವತ್ತೈದು ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ.
ಅರ್ಜಿ ಹಾಕುವ ವಿಧಾನ, ಅಪ್ಲಿಕೇಶನ್ ಸಬ್ಮಿಷನ್ ಮೆಥಡ್ ಹೇಗಪ್ಪ ಅಂತಂದರೆ, ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅಗತ್ಯ ದಾಖಲಾತಿಗಳೊಂದಿಗೆ ನೇರವಾಗಿ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ನೋಟ್ ಮಾಡ್ಕೊಳ್ಳಿ, ರಂದು ನಿಗಮ ಕಾರ್ಯಾಲಯ, ಓಕೆ, ಕವಿಪ್ರನಿ, ಕಾವೇರಿ ಭವನ, ಬೆಂಗಳೂರು ಜೀರೋ ನೈನ್. ಅಂದರೆ ಏನು ಒಂದು ಇದು ನಿಗಮದೇನಿದೆ ಈ ಒಂದು ಅಡ್ರೆಸ್ಗೆ, ಓಕೆ, ಇಲ್ಲಿ ಕೊಟ್ಟಿರೋ ಒಂದು ಅಡ್ರೆಸ್ಗೆ ನೀವು ನೇರವಾಗಿ ಯಾವತ್ತು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೀವು ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಬಹುದು. ಓಕೆ, ನಡೆಯುವ ನೇರ ಸಂದರ್ಶನಕ್ಕೆ ಆಧಾರ್ ಕಾರ್ಡ್ ಮತ್ತು ನಿವೃತ್ತಿ ಪ್ರಮಾಣ ಪತ್ರದೊಂದಿಗೆ ಹಾಜರಾಗಬೇಕು. ನಿಮ್ಮದು ಒಂದು ಆಧಾರ್ ಕಾರ್ಡು ಮತ್ತು ರಿಟೈರ್ಡ್ ಆಗಿರ್ತಕ್ಕಂಥದ್ದು ಏನು ಪ್ರಮಾಣ ಪತ್ರ ಇರ್ತದೆ, ವೃತ್ತಿ ಪ್ರಮಾಣ ಪತ್ರ ಇರ್ತದೆ, ಅದರ ಜೊತೆಗೆ ವಿವರಗಳೊಂದಿಗೆ ಕೆಳಗೆ ನೀಡಲಾಗಿರುವ ಅಧಿಸೂಚನೆ ಡೌನ್ಲೋಡ್ ಮಾಡ್ಕೊಳ್ಳಿ. ಅಂದರೆ ನಾನು ನಿಮಗೆ ಇದು ಒಂದು ಅಡ್ರೆಸ್ಸು ಮತ್ತು ಫುಲ್ ಡೀಟೇಲ್ಸ್ ಆಗಿ ನನ್ನ ಒಂದು Notification ಕೂಡ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ನಿಮಗೆ ಅಲ್ಲಿ ಫುಲ್ ಅಡ್ರೆಸ್ ಎಲ್ಲ ಡೀಟೇಲ್ಸ್ ನಿಮಗೆ ಅಲ್ಲಿ ದೊರೆಯಲಿದೆ. ಓಕೆ, ನಿಮಗೆ ಮೊದಲೇ ಹೇಳಿದ ಹಾಗೆ ನೇರ ಸಂದರ್ಶನ ನಡೆಯುವ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಓಕೆ, ಈ ಒಂದು ಡೇಟಿಗೆ ತಮ್ಮ ತಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ನೀವು ಆ ಸಂದರ್ಶನಕ್ಕೆ ಹೋಗಬೇಕಾಗತ್ತೆ. ನಿಮಗೆ ಮೊದಲೇ ಹೇಳಿದ ಹಾಗೆ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಇನ್ನೂ ನೋಟ್ ಮಾಡ್ಕೋಬೇಕು ಆ ಥರದ್ದೆಲ್ಲ ಡೌಟ್ ಇದ್ದರೆ ನನ್ನ ಟೆಲಿಗ್ರಾಮ್ ಚಾನಲ್ಗೆ ನೀವು ಅಲ್ಲಿ ಜಾಯ್ನ್ ಆಗಬಹುದು. ಪ್ರತ್ಯೇಕ ಪ್ರಕರಣ ಏನು ಏನಿದೆ, ಈ ಒಂದು Notification ಏನಿದೆ, ಆ Notification ಕೂಡ ನಾನು ಟೆಲಿಗ್ರಾಮಲ್ಲಿ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮಲ್ಲಿ ಡೌನ್ಲೋಡ್ ಮಾಡ್ಕೊಂಡು ತಮ್ಮ ತಮ್ಮ ಹತ್ರ ಇಟ್ಕೊಳ್ಳಿ. ನೇರವಾಗಿ ಸಂದರ್ಶನಕ್ಕೆ ಹೋಗಿ ನೀವು ಜಾಬನ್ನು ಪಡ್ಕೋಬೋದಾಗಿದೆ.